ಕಡಕೋಳ ಮಡಿವಾಳಪ್ಪನವ್ರ ಮಾತು ಹೇಳ್ಕೊಂತ ಕುಂತ್ರೆ ಇಲ್ಲೆಲ್ಲ ಭಾಷೆ ಬರಲಾರ್ದಂಥ ದೆಹಲಿ ಒಳಗೆ, ಭಾಷೆ ಬರಲಾರ್ದಂಥ ದುಬೈದೊಳಗೆ ಕಡಕೋಳ ಮಡಿವಾಳಪ್ಪನ ಮಾತು ಹೇಳ್ತಾ ಹೇಳ್ತಾ ನಾನು ಸಮಯನೇ ಮರ್ತೀನಿ. ಸಮಯ ಅಷ್ಟಲ್ಲ, ನಾನು ಬದುಕನ್ನೇ ಮರ್ತಿದ್ದೀನಿ ಮಡಿವಾಳಪ್ಪನ ಸಲುವಾಗಿ, ನಾನು ಬದುಕನ್ನೇ ಮರ್ತಿದ್ದೀನಿ. ಆ ಮಡಿವಾಳಪ್ಪನ ಮಾತುಗಳು ಇಷ್ಟು ಸಣ್ಣ ಸಮಯದೊಳಗೆ ಹೇಳೋದಂದ್ರೆ ಆಗೋದಿಲ್ಲ. ಆದರೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ, ಮಡಿವಾಳಪ್ಪನ ಹತ್ತಿರ ಬಂದು ಬರೀ ಒಂದೆರಡು ಬಜ್ಜಿ ರೊಟ್ಟಿ ಆಸೆಗಾಗಿ, ಊಟದ ಆಸೆಗಾಗಿ ಒಂದಿಷ್ಟು ಜಾಗಟಿ ಗಂಟಿ ಬಾರಿಸಿ ನಮಸ್ಕಾರ ಮಾಡಿ ಹೋಗೋದು ಅದು ಕರ್ತವ್ಯ ಅಲ್ಲ ನಮ್ಮದು. ಅದ್ರ ಜೊತೆ ಜೊತೆಯಲ್ಲಿ ಅದು ಮಾಡಬಾರ್ದು ಅಂತಲ್ಲ, ಅದ್ರ ಜೊತೆ ಜೊತೆಯಲ್ಲಿ ಮಡಿವಾಳಪ್ಪನ ಜೊತೆಯಲ್ಲಿ ಎಷ್ಟು ಜನ ಬಾಳಿ ಬದುಕಿದ್ರು ಅಂದರೆ ಆಶ್ಚರ್ಯ ಅನಿಸ್ತದೆ, ರೋಮಾಂಚನ ಅನಿಸ್ತದೆ. ಅವತ್ತಿನ 12ನೇ ಶತಮಾನ ನೆನಪಿಸುವಂತಹ ಮತ್ತೊಂದು ಯುಗ ಯಾವುದಾರು ಇದ್ರೆ ಅದು ಕಡಕೋಳ ಮಡಿವಾಳಪ್ಪನ ಯುಗ, ಅದು ಕಡಕೋಳ ಮಡಿವಾಳಪ್ಪನ ಯುಗ ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ಎಲ್ಲ ಜನರನ್ನ ಕೂಡಿಸಿ, ಎಲ್ಲ ಸಮುದಾಯದವ್ರನ್ನ ಕೂಡಿಸಿ, ಅವರ ಕುಲ ಜಾತಿ ಗೋತ್ರ ನೋಡ್ದೇನೆ ತನ್ನಷ್ಟು ಎತ್ತರಕ್ಕೆ ಏರಿಸಂತ ಪುಣ್ಯಾತ್ಮ ಯಾರಂದ್ರೆ ಕಡಕೋಳ ಮಡಿವಾಳಪ್ಪ, ಕಡಕೋಳ ಮಡಿವಾಳ. ಕಡ್ಲೇವಾಡ ಸಿದ್ದಪ್ಪನಂತವರು ಎಷ್ಟು ಉತ್ತುಂಗ ಶಿಖರಕ್ಕೆ ಏರ್ತಾರಂದ್ರೆ, ನಮ್ಮ ಜೀರ ರಾಮಪ್ಪನ ಪ್ರಸಂಗ ಹೇಳಿದ್ರೆ ಮೈ ರೋಮಾಂಚನ ಆಗ್ತದೆ. ನಾವು ಮಠಕ್ಕೆ ಬರ್ತೀವಿ, ನಮಗೆ ಆಸ್ತಿ ಬೇಡ್ತೀವಿ, ಅಂತಸ್ತು ಬೇಡ್ತೀವಿ, ನಂಬರ್ ಬೇಡ್ತೀವಿ, ಇನ್ನೇನೇನೋ ಬೇಡ್ತೀವಿ, ಇನ್ನೇನೇನೋ ಬೇಡ್ತೀವಿ. ನನ್ನ ಮಗಳ ಲಗ್ನ ಆಗಲಿ ಅಂತ ಹರಕೆ ಹೊರ್ತೀವಿ, ನನ್ನ ಮಗನ ಲಗ್ನ ಆಗಲಿ ಅಂತೀವಿ, ಒಂದು ಹೊಲ ಮಾರಾಟಕ್ಕಿದಪ್ಪ ಅದು ನನಗಾದ್ರೆ ನಿನಗೆ ಎರಡು ಕಾಯಿ ಹೊಡಿತೀವಿ ಅಂತ ಬೇಡ್ಕೊಂತೀವಿ. ಆದ್ರೆ ವಿಶಿಷ್ಟವಾದಂಥ ಬೇಡಿಕೆ ಇಟ್ಟಂತ ಪುಣ್ಯಾತ್ಮ ತೆಲುಗು ಬಾಳ ರಾಮಪ್ಪನು, ಜೀರ ರಾಮಪ್ಪ. ಒಂದು ಸಲ ಹಿಂಗೆ ಮಾತಾಡ್ತಾ ಕುಂತಿರ್ತಾರೆ ಗುರು ಶಿಷ್ಯರು. ಏನು ಅದ್ಭುತ ಸಂಭಾಷಣೆ, ನಮ್ಮಂಗಿರ್ಲಿಲ್ಲ ಗುರು ಶಿಷ್ಯರಂದ್ರೆ ಅವರು. ಆ ಶಿಷ್ಯತ್ವ, ಆ ಗುರುತ್ವ ಹೆಂಗಿತ್ತು ಅಂತ ಕೇಳಿದ್ರೆ ಆಕಾಶದ ಎತ್ತರಕ್ಕೇರಿದೆ. ಅಲ್ಲಿ ಭೇದ ಭಾವ ಇರ್ತಿರ್ಲಿಲ್ಲ, ಅವನ್ಯಾರೋ ನಾನ್ಯಾರೋ ಅನ್ನಂಗಿರ್ಲಿಲ್ಲ. ಮಡಿವಾಳಪ್ಪಗೆ ಇವ್ರು ಏನು ಶಿಷ್ಯರದಾರಲ್ಲ, ಖಾಸಾ ಮಕ್ಕಳಿದ್ದಂಗಿದ್ರು, ಖಾಸಾ ಮಕ್ಕಳಿದ್ದಂಗಿದ್ರು. ಭಾಳ ಜನ ಇದ್ರು ಅವಾಗೇನ, ಇವ್ರು ನಾಲ್ಕೇ ಮಂದಿನೇ ಇದ್ರಿ, ಲಕ್ಷ ಲಕ್ಷಾಂತರ ಜನ ಇದ್ರು. ಆದ್ರೆ ಶಿಷ್ಯರಾಗುವಂಥ ಯೋಗ ಇವ್ರು ನಾಲ್ಕೈದು ಜನರಿಗೆ ಮಾತ್ರ ಸಿಕ್ತು, ಇವ್ರು ನಾಲ್ಕೈದು ಜನರಿಗೆ ಮಾತ್ರ ಸಿಕ್ತು. ಮಾತಾಡ್ಕೊಂತ ಸಂಭಾಷಣೆ ಮಾಡುವಂಥ ಸಮಯದೊಳಗೆ, ರಾಮಪ್ಪ ಇಷ್ಟೆಲ್ಲ ಜನ ಬಂದಾರ, ಏನಾರ ಒಂದು ಬೇಡ್ಕೊಂಡೇ ಹೋಗ್ತಾರ, ಅದು ಬೇಕು ಇದು ಬೇಕಂತ ಹೇಳಿ. ನನ್ನ ಬಲ್ಲಿ ಬಂದು ನೀನು ಎಷ್ಟು ಆಯುಷ್ಯ ಕಳೆದಿದಿ, ಒಂದು ಏನೂ ಬೇಡಲ್ಲಲ್ಲೋ, ನಿನಗೆ ಬೇಡಂಗಾಗಲ್ಲ ಏನಂತ ಕೇಳ್ತಾರೆ. ಯಾಕೆ ಬೇಡಂಗಾಗಲ್ಲಪ್ಪ, ನನಗೂ ಬೇಡಬೇಕನ್ನೋ ಆಸೆ ಅದ, ಆದ್ರೆ ಕೊಡ್ಲಾಕ್ ನಿನ್ನ ಬಳಿ ತಾಕತ್ತಿಲ್ಲಲ್ಲ ಅಂತ, ಕೊಡ್ಲಾಕ್ ನಿನ್ನ ಬಳಿ ತಾಕತ್ತಿಲ್ಲಲ್ಲ ಅಂತ. ಮಡಿವಾಳಪ್ಪ ಗಾಬರಿ ಆಗ್ತಾನಲ್ಲ, ಕಾಮಧೇನು ಕಲ್ಪವೃಕ್ಷ ಅಂತ ನಾ ಹೇಳ್ಕೊಳ್ಳಲ್ಲಿ ಈ ಮಾತನ್ನ, ಬಂದವರೆಲ್ಲ ಹೇಳ್ತಾರೆ, ಬೇಡದವ್ರಿಗೆ ಬೇಡಂತ ಬೇಡದನ್ನು ಕೊಡಂತ ಕಡಕೋಳ ಮಡಿವಾಳಪ್ಪ ಅಂತಾರ. ಮತ್ತು ನೀ ನನ್ನ ಖಾಸ ಶಿಷ್ಯ ಆಗಿ, ನನಗೆ ಭಾಳ ಹತ್ತಿರದವಾಗಿ, ನಿನಗೆ ಕೊಡ್ಲಾಕ್ ತಾಕತ್ತಿಲ್ಲ, ನಾ ಬೇಡ್ತೀನಿ ಅಂತಿದ್ದಿಲ್ಲೋ, ಏನಿದು ವಿಚಿತ್ರ ಅಂದಾಗ ರಾಮಪ್ಪ ಅಂತಾನ, ಅದು ಮನವರಿಕೆಯಾಗೆ ನಾ ಬೇಡ್ತಾ ಇಲ್ಲ ಅಂತ. ಎಷ್ಟು ಎಷ್ಟು ಗಟ್ಟಿತನ ಇತ್ತು ನೋಡ್ರಿ ಅವ್ರು.
ಗುರುವಿಗೆ ಹೆಂಗೆ ಚಾಲೆಂಜ್ ಮಾಡಬೇಕು, ಗುರುವಿನ ಕೂಡ ಹೆಂಗೆ ಸಂಭಾಷಣೆ ಮಾಡ್ಬೇಕು ಅನ್ನೋದು ಗೊತ್ತಿತ್ತು ಅವ್ರು. ಅದೇ ಭಾಳ ಗಟ್ಟಿತನ. ಒಬ್ಬ ಹೊಲೆಯರ ಸತ್ಯಕ್ಕ 12ನೇ ಶತಮಾನದೊಳಗೆ ಸುಮ್ಮನೆ ರಸ್ತೆ ಮೇಲೆ ಕಸ ಬಳ್ಕೊಂತ ಹೋಗ್ತಿರ್ತಾವ. ಆಕಿ ಏನು ಪೂಜಾ ಮಾಡ್ದಕ್ಕೆಲ್ಲ, ಗಂಟಿ ಬಾರಿಸ್ದಕ್ಕೆಲ್ಲ, ಜಪ ಮಾಡ್ದಕ್ಕೆಲ್ಲ, ತಪ ಮಾಡ್ದಕ್ಕೆಲ್ಲ, ಏನೇನು ಮಾಡ್ದಕ್ಕೆಲ್ಲ ತನ್ನ ಆತ್ಮ ನಿವೇದನೆ ಮಾಡ್ಕೊಂತ ತನ್ನ ಪರಿಸ್ಥಿತಿ ಒಳಗ ರಸ್ತೆ ಮೇಲೆ ಬಿದ್ದಂತ ಕಸ ಬಳ್ಕೊಂತ ಹೋಗ್ತಿರ್ತಾಳ. ಕಸ ಬಳ್ಕೊಂತ ಹೋಗುವಂತ ಸಮಯದೊಳಗ ಅಲ್ಲಿ ಬಂಗಾರದ ಬಿಸ್ಕಿಟ್ ಬಿದ್ದಿರ್ತದೆ. ನಮ್ಮ ಮುಂದೆ ಬಿದ್ರೆ ಏನು ಅನಾಹುತ ಆಗ್ತಿತ್ತು. ಬಂಗಾರ ಬಿಸ್ಕಿಟ್ ಬೇಡ, 1 ರೂಪಾಯಿ ಕಾಯಿನ್ ಬಿದ್ರೆ ಆಗಲೇ ಒಬ್ರು ಯಾರೋ ಇಲ್ಲಿ 1 ರೂಪಾಯಿ ಹೋಗ್ದಿದ್ರೆ ಅದು ಯಾವಾಗ ತಗೋಬೇಕು, ಯಾರಿಗೆ ಕೊಡ್ಬೇಕು ಅನ್ನೋ ಅನಿಸ್ತಿತ್ತು. ಇದು ಚಂಚಲ ಮನಸ್ಸು ನಮ್ಮ. ಆ ಕಸ ಬಳಿ ಹೆಣ್ಮಗಳು ಹೇಳ್ತಾಳ, ಆ ಆ ಆ ಬಂಗಾರ ಬಿಸ್ಕಿಟ್ ನೋಡಿ, ಯಾರಪ್ಪ ಇಲ್ಲಿ ತಂದು ಹೋಗ್ದವ್ರು ಈ ಹೊಲಸ ಅಂತಾಳ. ಎದಕ್ಕಂತಾಳ ಹೊಲಸಂತ? ಎದಕ್ಕಂತಾಳ? ಬಂಗಾರ ಬಿಸ್ಕಿಟ್ ಹೊಲಸಂದ. ಅಷ್ಟೇ ಅನ್ನಂಗಿಲ್ಲ, ಅಂದಂತಾಳ, ಇದು ಬಂಗಾರ ಬಿಸ್ಕಿಟ್ ಯಾರೂ ಒಗ್ದಿಲ್ಲ, ಪರಮಾತ್ಮ ನಾನು ಗುಣ ಪರೀಕ್ಷೆ ಮಾಡ್ಲಕ್ಕೆ ನೀನೇ ತಂದು ಹೋಗ್ದಿದ್ದಿ. ನಿನ್ನಂಗೆ ನಾವು ಆಸೆಬುರುಕರಲ್ಲ, ನಿನ್ನಂಗೆ ನಾವು ಆಸೆಬುರುಕರಲ್ಲ. ಸಿಕ್ಕೋರ ಆಸ್ತಿಗೆಲ್ಲ ಕೈ ಒಡ್ಡೋದು, ಸಿಕ್ಕೋರ್ ಹಿಂಗ್ಸರಿಗೆಲ್ಲ ಕೈ ಒಡ್ಡಂತಹ ಪ್ರವೃತ್ತಿ ನಮ್ಮದಲ್ಲ ಪರಮಾತ್ಮ. ನಾವು ನಿನ್ನ ಆಶ್ರಯದೊಳಗೆ ಬೆಳೆದವರಲ್ಲ, ನಿನ್ನ ಹಂಗಿನೊಳಗೆ ಬೆಳೆದವರಲ್ಲ, ಅನುಭವ ಮಂಟಪದ ನಮ್ಮಪ್ಪ ಬಸವಣ್ಣನ ಹಂಗಿನೊಳಗೆ ಬೆಳೆದವರು. ಇದು ನಮಗೆ ಬೇಕಾಗಿಲ್ಲ, ಇದು ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಬಿಸ್ಕಿಟ್ ಬೇಕಾಗಿಲ್ಲ. ಮತ್ತೆ ಅಲ್ಲೇ ಬಿಟ್ಟು ಹೋದ್ರೆ ಎಲ್ಲರೂ ತಲೆ ಕೆಡ್ತಂತ. ನೀವು ಮಕ್ಕಳು ಹೊಲಸು ಮಾಡಿದ್ರೆ ಹೆಂಗೆ ಬಾರಿಗ್ಯಾಗ ತೊಗೊಂಡು ಹೋಗಿ ಚೆಲ್ತೀರಲ್ಲ, ಆ ಬಿಸ್ಕಿಟನ್ನು ಬಾರಿಗ್ಯಾಗ ತೊಗೊಂಡು ಹೋಗಿ ಕಸದ ಡಬ್ಬ್ಯಾಗ ಚೆಲ್ತಾಳೆ, ಕಸದ ಡಬ್ಬ್ಯಾಗ ಚೆಲ್ತಾಳೆ, ಯಾರ ಕಣ್ಣನ್ನು ಕೆಡಬಾರ್ದು. ಇವತ್ತು ಕಡಕೋಳ ಮಡಿವಾಳಪ್ಪನಂತ ಪವಿತ್ರ ಜನ್ಮಭೂಮಿ ಒಳಗೆ ಒಬ್ಬ ಹೊಲೆಯರ ಸತ್ಯಕ್ಕನ ಪ್ರಸ್ತಾವ ಆಗ್ತಂದ್ರೆ ಆಕಿ ಹೆಂಗೆ ಬಾಳಿ ಬದುಕಿರ್ಬೇಕು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. 12ನೇ ಶತಮಾನದ ಯುಗ ಹೆಂಗಿತ್ತು, ಹಂಗೇನೆ ಕಡಕೋಳ ಮಡಿವಾಳಪ್ಪ ಕೂಡ ಎಲ್ಲರನ್ನ ಹಂಗೆ ತಯಾರು ಮಾಡಿದ್ರು, ಹಂಗೆ ತಯಾರು ಮಾಡಿದ್ರು. ಕೇಳಪ್ಪ, ಏನ್ ಕೇಳ್ತಿ ಕೇಳು ಅಂದ್ರು ರಾಮಪ್ಪ. ಏನ್ ಕೇಳ್ತಿ ಕೇಳು ಅಂದಾಗ, ನೀ ಕೊಡ್ತಿದ್ದಿ ಅನ್ನೋದು ನನಗೆ ಗ್ಯಾರಂಟಿ ಇಲ್ಲ, ನೀ ಕೊಡ್ತೀನಿ ಅಂತ ಮಾತು ಕೊಡು ಅಂದ ರಾಮಪ್ಪ. ಏನು ದಡ್ಡ, ಹೆಂಗ್ ಕೇಳ್ತೀಯಲ್ಲ, ನನಗೆ ಕೊಡೋದಾಗಲ್ಲ ಅಂತ ಏನು ವಿಶ್ವಾಸ ಇಲ್ಲ. ಅವೆಲ್ಲ ವ್ಯವಹಾರಗಳು ಬೇರೆ. ನಿನಗೆ ಸೇವಾ ಮಾಡ್ತೀನಿ, ನೀ ಗುರು ಇದ್ದಿದೆಯಲ್ಲ, ಆದ್ರೆ ಇವು ಮಾತಿನ ವಾಗ್ದಾನಗಳೇನದಾವಲ್ಲ ಅದು ಬಹಳ ಜಾಣ್ಮೆಲಿಂದ ನಡ್ಕೊಂಡು ಹೋಗ್ಬೇಕಾಗ್ತದೆ. ನೀ ಕೊಡ್ತೀನಿ ಅಂತ ನನಗೆ ಮಾತು ಕೊಡು ಅಂತ, ಕೊಡ್ತೀನಿ ಅಂತ ಮಾತು ಕೊಡು ಅಂದಾಗ ಮಡಿವಾಳಪ್ಪ ಅಂತಾನೆ, ಆಯ್ತಪ್ಪ ಈಗ ಕೊಡ್ತೀನಿ ಅಂತ ಪ್ರಮಾಣ ಕೊಟ್ಟರು ಮಡಿವಾಳಪ್ಪನವರು. ಥಟ್ ಅಂತ ಜೀರ್ ರಾಮಪ್ಪ ಏನು ಬೇಡ್ದ, ಯಪ್ಪ ನನ್ನ ವಂಶ ಖಂಡಿತ ಆಗ್ಬೇಕು ನೋಡು ಅಂತ ಬೇಡ್ದ. ಇದನ್ನು ಬೇಡದವ್ರು ಯಾರು ಇದ್ದೀರಾ? ಇದನ್ನು ನಾವು ಯಾರು ಬೇಡಿವೆ? ಮುಕ್ತಿ ಬೇಡಿವೆ, ಅಥವಾ ನಮಗೆ ಈ ಇಹಲೋಕ ಸಾಕು ಅಂತ ಬೇಡಿದ್ವಿ? ಇಂಥದನ್ನು ಬೇಡಿದ ಯಾರು? ತೆಲುಗು ಬಾಳದ ರಾಮಪ್ಪ. ಥಟ್ ಅಂತ ಮಡಿವಾಳಪ್ಪನವ್ರು ಹೇಳ್ತಾರೆ, ನಿಂದೊಂದೇ ವಂಶ ಕಂಡಲ್ಲಪ್ಪ, ನಂದು ನಿಂದು ಇಬ್ಬರದ್ದು ವಂಶ ಕಂಡಾಗಲ್ಲ, ಹೋಗಂದ್ಬಿಟ್ರು ಮಡಿವಾಳಪ್ಪ.
ವಂಶ ಕಂಡಂದ್ರೆ ಎದಕ್ಕಂದ್ರು? ಹುಟ್ಟಿ ಮುಂದ ನಮ್ಮ ಮರ್ಯಾದೆ ಕಳಿಲಾರ್ದಂಥ ಮಕ್ಕಳು ಹುಟ್ಟಬಾರ್ದಪ್ಪ, ಇಲ್ಲಿಗೆ ನಾವು ಕೊನೆ ಆಗಬೇಕು. ಯಾಕಂತ ಕೇಳಿದ್ರೆ ಮಹಾತ್ಮ ಗಾಂಧೀಜಿ ಹೊಟ್ಟೆಗೆ ಎಂಥ ಕೆಟ್ಟ ಮಗ ಹುಟ್ಟಿದ ನೋಡಿ. ಹಂಗ ಬಳುವಳಿಕೆ ಒಳಗೆ ಏನರೇ ವ್ಯತ್ಯಾಸ ಆಗಬಾರ್ದು, ಇದೇ ಕೊನೆದಾಗಬೇಕು, ಇಲ್ಲಿಗೆ ನಮ್ಮದು ಮುಕ್ತಾಯ ಆಗಬೇಕು ಅಂತ ಬೇಡ್ಕೊಂಡವರು, ವಂಶ ಖಂಡಿತ ಆಗಲಿ ಅಂತ ಬೇಡ್ಕೊಂಡವರು ಇವತ್ತಲ್ಲ, ಈ ಸೂರ್ಯ ಚಂದ್ರ ಇರೋವರೆಗೆ ಬದುಕ್ತಾರಲ್ಲ, ಅದು ನಿಜವಾದಂಥ ಬದುಕು, ಅದು ನಿಜವಾದಂಥ ಬದುಕು. ಅಂಥ ಬದುಕನ್ನು ಬಾಳಿ ಬದುಕಿದಂಥವ್ರು, ಅಂಥ ಭೂಮಿಯೊಳಗೆ ನಾವೆಲ್ಲ ಹುಟ್ಟಿ ಅವರ ಒಂದು ಪಾವನ ಭೂಮಿಯೊಳಗೆ ನಾವೆಲ್ಲ ಬದುಕಿದ್ದೀವಲ್ಲ, ನಾವೆಲ್ಲ ಪುಣ್ಯಾತ್ಮರು ಧನ್ಯಾತ್ಮರು ಅಂತ ಹೇಳ್ಕೊಂತ ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ಮಡಿವಾಳಪ್ಪ ಬರೀ ಬರೀ ಭಕ್ತಿ ಕಲಿಸಲಿಲ್ರಿ ಮಡಿವಾಳಪ್ಪ. ಅಲ್ಲಿ ನಾವು ಡಿಫ್ರೆಂಟಾಗಿ ನೋಡಬೇಕಾಗ್ತದೆ. ಅಂದರೆ ವ್ಯವಸ್ಥಿತವಾಗಿ ಅವ್ರನ್ನ ವಿಭಿನ್ನ ಶೈಲಿ ಒಳಗೆ ನೋಡಿದ್ರೆ ದುಡಿಯೋದನ್ನು ಕಲಿಸ್ತಾ, ಹೆಂಡಿ ಹಚ್ಚೋದು ಕಲಿಸ್ತಾ, ಕೂಳು ಬಡಿಯೋದು ಕಲಿಸ್ತಾ, ಕಾಯಿಪಲ್ಯ ಬಿತ್ತಿ ಉಣೋದನ್ನು ಕಲಿಸ್ತಾ, ಒಕ್ಕಲುತನ ಮಾಡೋದನ್ನು ಕಲಿಸ್ತಾ, ಅಧ್ಯಾತ್ಮ ಕಲಿಸ್ತಾ, ಇಂಥ ಹತ್ತು ಹಲವಾರು ವಿದ್ಯೆಗಳಲ್ಲಿ ಪಾರಂಗತನಾಗಿರುವಂಥ ಮಡಿವಾಳಪ್ಪನವರ ಒಂದು ಜಾತ್ರೆ ಬಹಳ ಸಂಭ್ರಮ ನನಗೆ, ಬಹಳ ಸಂಭ್ರಮ. ಈ ಜಾತ್ರೆ ಅಂದರೆ ಸುಮ್ಮನೆ ಅಲ್ಲ. ಈ ಜಾತ್ರೆ ಅಂದರೆ ಬಂದರೆ ಒಂದಿಷ್ಟು ಮನಸ್ಸು ಹಗುರು ಮಾಡಿಕೊಳ್ಳುವಂಥ ಜಾತ್ರೆ. ಅಂಥ ಜಾತ್ರೆ ಒಳಗೆ ನಾವು ನೀವು ಭಾಗವಹಿಸಿ ಇಂಥ ಪರಮ ಪೂಜ್ಯರ ಆಶೀರ್ವಚನಗಳನ್ನು ಕೇಳಿ ನಮ್ಮ ತಿಪ್ಪೇರುದ್ರ ಸ್ವಾಮಿಗಳು ಅಷ್ಟು ದೂರದಿಂದ ಬಂದು ಇಲ್ಲಿ ತಮ್ಮ ಒಂದು ಅನುಭವ ನುಡಿಗಳನ್ನು ಬಹಳ ಸುಶ್ರಾವವಾಗಿ ಸುಮಧುರವಾಗಿ ನಿಮ್ಮೆಲ್ಲರಿಗೂ ತಿಳಿಸಿದಂಥ ಮತ್ತು ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಎಲ್ಲ ಪರಮ ಪೂಜ್ಯರಿಗೆ ನನ್ನ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕುಲ ಜಾತಿ ನೋಡದೆ ಭಕ್ತರನ್ನು ಉನ್ನತ ಸ್ಥಾನಕ್ಕೆ ಏರಿಸಿದವರು ಯಾರಾದರೂ ಅದಾರಂದ್ರೆ ಅದು.